mysuru - ಕೊಡಗು ಕ್ಷೇತ್ರ ಗೆಲ್ಲೋಕೆ ಸಿಎಂ ರಣತಂತ್ರ ಮುಂದುವರಿಸಿದ್ದಾರೆ. ಎರಡನೇ ದಿನ cm siddaramaiah Mysuru ಪ್ರವಾಸವನ್ನ ಕೈಗೊಳ್ತಾ ಇದ್ದಾರೆ. ಕಾರ್ಯಕರ್ತರ ಸಭೆ ಮತ್ತು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. mysuru - ಕೊಡಗು ಕ್ಷೇತ್ರ ಗೆಲ್ಲೋಕೆ ಸಿಎಂ ರಣತಂತ್ರವನ್ನ ಹೆಣಿತಾ ಇರುವಂತದ್ದು. ಎರಡನೇ ದಿನ ಕೂಡ cm siddaramaiah Mysuru ಪ್ರವಾಸ ಮುಂದುವರಿತಾ ಇದೆ. ಇವತ್ತು ಕಾರ್ಯಕರ್ತರ ಸಭೆ ಮತ್ತು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. mysuru - ಕೊಡಗು ಕ್ಷೇತ್ರದ ಚುನಾವಣೆ ಪ್ರಚಾರದಲ್ಲಿ ಸಿಎಂ ಅಬ್ಬರದ ಪ್ರಚಾರವನ್ನ ಮಾಡ್ತಾರೆ. ಬೆಳಗ್ಗೆ 10 ಗಂಟೆಗೆ ಶ್ರೀ ಶಂಕರ ಮಠಕ್ಕೆ cm siddaramaiah ಭೇಟಿ ಕೊಡ್ತಾರೆ. 11 ಗಂಟೆಗೆ ಚಾಮರಾಜ ಕ್ಷೇತ್ರದ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗಿಯಾಗ್ತಾರೆ. ಮಧ್ಯಾಹ್ನ 3 ಗಂಟೆಗೆ ಮೈಸೂರಿನಲ್ಲಿ ಪಕ್ಷ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸಂಜೆ 4 ಗಂಟೆಗೆ ಚಾಮುಂಡೇಶ್ವರಿ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರ ಸಭೆಯನ್ನ ಕರೆಯಲಾಗಿದೆ. ಈ ಬಾರಿ ಹೆಚ್ಚಿನ ಫೋಕಸ್ ಅನ್ನ ಮೈಸೂರು ಭಾಗಕ್ಕೆ ಮಾಡಲಾಗ್ತಾ ಇದೆ ಸಿಎಂ ಸಿದ್ದರಾಮಯ್ಯನವರು. ಹೇಗಾದ್ರೂ ಮಾಡಿ ಗೆಲ್ಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಟಫ್ ಫೈಟ್ ಅನ್ನ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದಷ್ಟು ಸ್ಟ್ರಾಟಜಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಳೆ ತಲೆಗಳು ಅಂತ ಕರೆಸ್ಕೊಳ್ತಿದ್ದಂಥ ಪ್ರಮುಖ ನಾಯಕರುಗಳು ಏನ್ ಮನಸ್ತಾಪ ಮುನಿಸು ಇಟ್ಕೊಂಡಿದ್ರೋ ಅವ್ರನ್ನೆಲ್ಲ ಸಂಧಾನ ಮಾಡುವಂಥದ್ದು, ವಾಪಸ್ ಕಾಂಗ್ರೆಸ್ಗೆ ಸೇರ್ಪಡೆ ಮಾಡಿಕೊಳ್ಳುವಂಥ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಮತ್ತು ಪಕ್ಷದ ಕಾರ್ಯಕರ್ತರ ಜೊತೆಗೆ ಮಾತನಾಡಿ ನಿರಂತರವಾದಂಥ ಸಭೆಗಳನ್ನ ಮಾಡಿ ಅವರಿಗೆಲ್ಲ ಒಂದು ಹುಮ್ಮಸ್ಸು ತುಂಬುವಂತ ಕೆಲಸವನ್ನ ಕೂಡ ಮಾಡ್ಲಾಗ್ತಾ ಇದೆ. ಅತಿ ಹೆಚ್ಚು ಲೀಡ್ನಲ್ಲಿ ಗೆಲ್ಲಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ತರದ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ದೇವೇಗೌಡ ಅವರ ಗರ್ವಭಂಗ ಹೇಳಿಕೆಯನ್ನೇ ಅಸ್ತ್ರವಾಗಿಸಿಕೊಂಡಿದ್ದಾರೆ ಸಿಎಂ. HDD ಹೇಳಿಕೆ ಮೇಲೆ siddaramaiah ಯತೀಂದ್ರ ಭಾವನಾತ್ಮಕ ಭಾಷಣ ಮಾಡ್ತಿದ್ದಾರೆ. ನಾನು ಇರಬೇಕಾ ಬೇಡವಾ? ಇರಬೇಕು ಅಂದ್ರೆ ಕೈ ಅಭ್ಯರ್ಥಿಯನ್ನ ಗೆಲ್ಲಿಸಿ. ವರ್ಣ ಕ್ಷೇತ್ರದ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ siddaramaiah ಈ ರೀತಿಯಾಗಿ ಮನವಿ ಮಾಡಿಕೊಂಡಿದ್ದಾರೆ. ವಿರೋಧಿಗಳ ಟೀಕೆ ತಪ್ಪಿಸೋಕೆ ಗೆಲ್ಲಿಸಿ ಅಂತ yatindra siddaramaiah ಕೇಳ್ಕೊಳ್ತಾ ಇದ್ದಾರೆ. ಟಿ ನರಸೀಪುರ ಕಾಂಗ್ರೆಸ್ ಪ್ರಚಾರ ಸಭೆಯಲ್ಲಿ ಭಾವನಾತ್ಮಕ ಭಾಷಣವನ್ನ ಮಾಡಲಾಗಿದೆ.
ಪ್ರಧಾನಿ ಇದನ್ನು ಹೇಳಿದ್ರೆ ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ, ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನಿಗೆ ಶಬ್ದ ಮಾಡ್ತಾ ಇದ್ದೀನಿ ಇವತ್ತು, ಅವರ ಗರ್ವ ಭಂಗವನ್ನ ಮಾಡ್ತೇನೆ. ನನ್ನ ಗರ್ವ, ನಾನು ಹೇಳಿದೆ ಅದಕ್ಕೆ ನನ್ನ ಗರ್ವನೇ ಇಲ್ಲಪ್ಪ, ಭಂಗ ಎಲ್ಲಿ ಮಾಡ್ತಾರೆ ಅವ? ದೇವೇಗೌಡರು ಗರ್ವ ಇದ್ರೆ ತಾನೇ ಭಂಗ ಮಾಡೋದು, ಗರ್ವನೇ ಇಲ್ಲ. ನಾನು ಸತ್ಯ ಹೇಳ್ತಾ ಇದ್ದೀನಿ.
ಅವ್ರು ಹೇಳಿದ್ರು, ಈ ದೇಶದಲ್ಲಿ ಏನಾದರೂ 2019ರಲ್ಲಿ ಈ ದೇಶದಲ್ಲಿ ಏನಾದರೂ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಮತ್ತೆ ಆಗ್ಬಿಟ್ರೆ ನಾನು ಈ ದೇಶನೇ ಬಿಟ್ಬಿಡ್ತೀನಿ. ದೇವೇಗೌಡರು ಪಾಪ ಮಾತೆತ್ತಿದ್ರೆ ಎಲ್ಲಿದೆ ಜನತಾದಳ? ನಾನು ಎಲ್ಲಿದೆ ಜನತಾದಳ ಅಂತ ಹೇಳಲಿಲ್ಲ. ಬಿಜೆಪಿ ಅವ್ರ ಜೊತೆಯಲ್ಲಿ ಅಪವಿತ್ರ ಅಪವಿತ್ರ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಅಪವಿತ್ರ, ಅನ್ಹೋಲಿ ಅಲಯನ್ಸ್, ಇಂಗ್ಲಿಷ್ನಲ್ಲಿ ಅನ್ಹೋಲಿ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರು. ಇದು ತಪ್ಪ? ಇದ್ದದ್ದು ಇದ್ದಂಗೆ ಹೇಳಿದ್ರೆ ಏನ್ರಿ ಪಟೇಲ್ರೆ, ಎದ್ದು ಬಂದು ಎಲ್ಗೊದ್ದಾಗಿ ಅಂತ ನೋಡಿ. ಈಗ ನಮ್ಗೆ ಒದೆಯಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈ ಒದೆಯ ತಪ್ಪಿಸ್ಬೇಕಾದ್ರೆ ಯಾರಪ್ಪ ಏನ್ ಮಾಡ್ಬೇಕ್ರಿ ನೀವು? ಆ ಸುನಿಲ್ ಬೋಸನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೀರಿ ಅಲ್ವಾ? ಆ ಗೆಲ್ಲಿಸ್ತೀರಿ ಅಲ್ವಾ? ಈ ದೇಶದ ಮಾಜಿ ಪ್ರಧಾನಿ ಇದನ್ನ ಹೇಳಿದ್ರೆ siddaramaiah ನಿಗೆ ಗರ್ವ ಬಂದ್ಬಿಟ್ಟಿದೆ. siddaramaiah ನಿಗೆ ಗರ್ವ ಬಂದ್ಬಿಟ್ಟಿದೆ. siddaramaiah ನಿಗೆ ಶಬ್ದ ಮಾಡ್ತಾ ಇದ್ದೀನಿ ಇವತ್ತು, ಅವರ ಗರ್ವ ಭಂಗವನ್ನ ಮಾಡ್ತೇನೆ. ನನ್ ಗರ್ವ, ನಾನು ಹೇಳಿದೆ ಅದಕ್ಕೆ ನನ್ನ ಗರ್ವನೇ ಇಲ್ಲಪ್ಪ, ಭಂಗ ಎಲ್ಲಿ ಮಾಡ್ತಾರೆ? ದೇವೇಗೌಡರು ಗರ್ವ ಇದ್ರೆ ತಾನೇ ಭಂಗ ಮಾಡೋದು. ಗರ್ವನೇ ಇಲ್ಲ, ನಾನು ಸತ್ಯ ಹೇಳ್ತಾ ಇದ್ದೀನಿ.
ಈಗಾಗಲೇ ಹೇಳಿದಾಗೆ ಏಪ್ರಿಲ್ 26ನೇ ತಾರೀಕು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವಂತಹ ಸುನಿಲ್ ಬೋಸ್ ಅವರು ಈ ಪಕ್ಷದ ಈ ಕಾರ್ಯಕ್ರಮದ ಕೇಂದ್ರಬಿಂದು.
ಹಾಗಾಗಿ ನಮ್ಮ ವರ್ಣಾ ಕ್ಷೇತ್ರದ ಜನ ಎಲ್ಲರೂ ಕೂಡ ನಮ್ಮ ಮುಖ್ಯಮಂತ್ರಿಗಳ ಕೈನ ಬಲಪಡಿಸಬೇಕು ಅಂತಂತಂದ್ರೆ ಅವ್ರಿಗೆ ಇನ್ನೂ 5 ವರ್ಷಗಳ ಕಾಲ ಗ್ಯಾರಂಟಿ ಪ್ರೋಗ್ರಾಮ್ಗಳ ತರನೇ ಬೇರೆ ಬೇರೆಯಾದಂಥ ಬಡವರ ಪರವಾದ ಕಾರ್ಯಕ್ರಮಗಳನ್ನ ತಂದುಕೊಡ್ಬೇಕು ಅಂತ ಹೇಳಿದ್ರೆ ನೀವು ಅವ್ರಿಗೆ ಬೆಂಬಲ ಮಾಡಬೇಕು. ಕಾಂಗ್ರೆಸ್ ಪಕ್ಷನ ಇಲ್ಲಿ ಗೆಲ್ಲಿಸೋದ್ರ ಮೂಲಕ ಅವ್ರಿಗೆ ಶಕ್ತಿನ ತುಂಬಬೇಕು ಅಂತ ಹೇಳಿ ನಿಮ್ಮನ್ನು ಮತ್ತೊಮ್ಮೆ ಕಳಕಳಿಯಾಗಿ ಮನವಿ ಮಾಡಿ.
ಈಗಾಗಲೇ ಹೇಳಿದಾಗೆ ಏಪ್ರಿಲ್ 26ನೇ ತಾರೀಕು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವಂತಹ ಸುನಿಲ್ ಬೋಸ್ ಅವರು ಈ ಪಕ್ಷದ ಈ ಕಾರ್ಯಕ್ರಮದ ಕೇಂದ್ರಬಿಂದು.
ಹಾಗಾಗಿ ನಮ್ಮ ವರ್ಣಾ ಕ್ಷೇತ್ರದ ಜನ ಎಲ್ಲರೂ ಕೂಡ ನಮ್ಮ ಮುಖ್ಯಮಂತ್ರಿಗಳ ಕೈನ ಬಲಪಡಿಸಬೇಕು ಅಂತಂತಂದ್ರೆ ಅವ್ರಿಗೆ ಇನ್ನೂ 5 ವರ್ಷಗಳ ಕಾಲ ಗ್ಯಾರಂಟಿ ಪ್ರೋಗ್ರಾಮ್ಗಳ ತರನೇ ಬೇರೆ ಬೇರೆಯಾದಂಥ ಬಡವರ ಪರವಾದ ಕಾರ್ಯಕ್ರಮಗಳನ್ನ ತಂದುಕೊಡ್ಬೇಕು ಅಂತ ಹೇಳಿದ್ರೆ ನೀವು ಅವ್ರಿಗೆ ಬೆಂಬಲ ಮಾಡಬೇಕು. ಕಾಂಗ್ರೆಸ್ ಪಕ್ಷನ ಇಲ್ಲಿ ಗೆಲ್ಲಿಸೋದ್ರ ಮೂಲಕ ಅವ್ರಿಗೆ ಶಕ್ತಿನ ತುಂಬಬೇಕು ಅಂತ ಹೇಳಿ ನಿಮ್ಮನ್ನು ಮತ್ತೊಮ್ಮೆ ಕಳಕಳಿಯಾಗಿ ಮನವಿ ಮಾಡಿ.
ಈಗಾಗಲೇ ಹೇಳಿದಾಗೆ ಏಪ್ರಿಲ್ 26ನೇ ತಾರೀಕು ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿರುವಂತಹ.
ಎಸ್ ನೋಡಿ, ದೇವೇಗೌಡರು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು, ಗರ್ವಭಂಗ ಆಗತ್ತೆ ಅನ್ನುವಂಥ ಸ್ಟೇಟ್ಮೆಂಟ್. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆಯೇ ಈಗ siddaramaiah ಅವರು ಮತ್ತು ಯತೀಂದ್ರ siddaramaiah ನವರು ಪ್ರತಿಕ್ರಿಯೆ ಕೊಡೋದ್ರ ಮುಖಾಂತರವಾಗಿ ಯಾವ ರೀತಿಯಾಗಿ ಆ ಸ್ಟೇಟ್ಮೆಂಟ್ ಅನ್ನ ನಾವು ಸ್ವೀಕರಿಸ್ಕೊಂಡಿದ್ದೀವಿ ಅನ್ನೋದನ್ನು ಹೇಳ್ತಾ ಇದ್ದಾರೆ.